ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಒಂದು ರಾಜಕೀಯ ಪಕ್ಷವಾಗಿದೆ. ಇದು ಸ್ಥಾಪನೆಯಾಗಿ ಸುಮಾರು 14 ವರ್ಷ ಆಗಿದೆ. ಈಗ 15ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ದಿನ 18 ಏಪ್ರಿಲ್ ನಮ್ಮ ಪಕ್ಷದ ಒಂದು ಸ್ಥಾಪನೆಯ ದಿನ. ಹಾಗಾಗಿ ನಾವು ಇವತ್ತಿನ ಈ ಒಂದು ಅರ್ಥಪೂರ್ಣ ಒಂದು ಕಾರ್ಯಕ್ರಮ, ಅಂದ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಸ್ಥಾಪನೆಯ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಏಕೆಂತಂದ್ರೆ ನಮ್ಮ ಮೂಲ ಒಂದು ಧ್ಯೇಯ ಉದ್ದೇಶ ಅಂದ್ರೆ ಮೌಲ್ಯಾಧಾರಿತ ರಾಜಕೀಯ ಮತ್ತು ಸಮಾಜ ಸೇವೆ. ಈ ಒಂದಿನ ಸಮಾಜ ಸೇವೆಯ ನಿಟ್ಟಿನಲ್ಲಿ ನಾವು ಆರೋಗ್ಯ ಇದ್ದರೆ ಮಾತ್ರ ಒಂದು ಜೀವನ ಬದುಕಲು ಸಾಧ್ಯ. ಹಾಗಾಗಿ ಆರೋಗ್ಯ ಒಂದು ಮೂಲ ಆಧಾರ ಜೀವಕ್ಕಾಗಿ. ಆ ಆರೋಗ್ಯ ಇದ್ದರೆ ಎಲ್ಲವೂ ಸಿಗುತ್ತೆ. ಹಾಗಾಗಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಒಂದು ಮೂಲ ಅದರ ಒಂದು ಉದ್ದೇಶ ಅಂದ್ರೆ ಈ ಬದುಕಿನಲ್ಲಿ ಆರೋಗ್ಯವಾಗಿದ್ದರೆ ಎಲ್ಲರಿಗೂ ಒಂದು ಬದುಕುವ ಅವಕಾಶ ಸಿಗುತ್ತೆ. ಹಾಗಾಗಿ ಜನರ ಸೇವೆ, ಆ ರೋಗಿಗಳ ಸೇವೆ ಒಂದು ದೇವರ ಸೇವೆ ಅನ್ನುವಂಥದ್ದು ನಮ್ಮ ಒಂದು ಧ್ಯೇಯ. ಹಾಗಾಗಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಈ ಒಂದು ಸಿಂಧನೂರು ಘಟಕದ ವತಿಯಿಂದ ಇಂದು ಸ್ಥಾಪನೆಯ ದಿನ ಒಂದು ಆಚರಣೆ ಮಾಡಲಾಗಿದೆ. ಕಾರಣ ತಾವೆಲ್ಲರೂ ಸಹ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಬೆಂಬಲವನ್ನು ನೀಡುತ್ತಾ ಮುಂದಿನ ದಿನಗಳಲ್ಲಿ ಇಂತಹ ಉತ್ತಮ ಕಾರ್ಯಗಳಿಗೆ ಸಹಕಾರ ಕೊಡುತ್ತಾ ಪಕ್ಷದ ಮುಖಾಂತರ ಮೌಲ್ಯಾಧಾರಿತ ರಾಜಕೀಯ ಒಂದು ನಿರ್ಮಾಣ ಮಾಡಲಿಕ್ಕೆ, ಒಂದು ಸದೃಢ ಭಾರತವನ್ನ ನಿರ್ಮಾಣ ಮಾಡಬೇಕಾದ್ರೆ ಒಂದು ಇದೇ ಒಂದು ಉತ್ತಮವಾದಂತಹ ಮಾರ್ಗ ಅನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಸಮಾಜ ಸೇವೆ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಸಿಂಧನೂರು ಘಟಕದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಬಂದು ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒಂದು ಹಣ್ಣು ಹಂಪಲು ಅನ್ನು ವಿತರಣೆ ಮಾಡಿದ್ದಾರೆ. ಹೀಗಾಗಿ ಎಲ್ಲ ರೋಗಿಗಳಿಂದ ನಾವು ಆಶೀರ್ವಾದ ಪಡೆಯುವ ಮೂಲಕ ಮುಂದಿನ ದಿನಗಳಲ್ಲಿ ಬಹಳ ಉತ್ತಮವಾಗಿ ನಾವು ಕೆಲಸ ಮಾಡೋಣ ಅನ್ನುವಂಥ ಧ್ಯೇಯದಿಂದ ಇಂದು ನಾವು ಸೇರಿದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಸಹ ಬಹಳಷ್ಟು ಸಮಾಜ ಸೇವೆ ಕಾರ್ಯಕ್ರಮ ಮಾಡ್ತಾ ಹೋಗ್ತೀವಿ. ಹೀಗಾಗಿ ನಮ್ಮ ಈ ಒಂದು ಸಿಂಧನೂರು ಘಟಕದ ತಾಲೂಕು ಅಧ್ಯಕ್ಷರು ನಮ್ಮ ಖಾಜಾ ಸಾಬ್ ಇಲ್ಲಿದ್ದಾರೆ ಮತ್ತು ಮುಖಂಡರಾಗಿರುವಂತಹ ನಮ್ಮ ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಮೆಹಬೂಬ್ ಖಾನ್ ಸಾಬ್ ಇದ್ದಾರೆ ಮತ್ತು ಎಲ್ಲ ಪದಾಧಿಕಾರಿಗಳು ಇದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ಒಂದು ಕೆಲಸ ಆಗಿದೆ. ಮುಂದಿನ ದಿನಗಳು ಸಹ ಹೀಗೆ ಕೆಲಸ ಮಾಡುತ್ತೀವಿ ಅಂತ ಹೇಳ್ತಾ ಈ ಒಂದು ದಿನ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮತ್ತು ವಿಶೇಷವಾಗಿ ವೈದ್ಯಾಧಿಕಾರಿಗಳು ಮತ್ತು ಡಾಕ್ಟರ್ಗಳು ನಮ್ಮನ್ನ ಫುಲ್ ಸಂಪೂರ್ಣವಾಗಿ ಸಹಕಾರ ನೀಡಿದ್ದಾರೆ. ಅವರ ಒಂದು ಬೆಂಬಲದೊಂದಿಗೆ ನಾವು ಇವತ್ತು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಫರ್ಹತ್ ಅವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ಧನ್ಯವಾದಗಳನ್ನು ಹೇಳುತ್ತೇವೆ.
वेलफेयर पार्टी ऑफ इंडिया जो इस वक्त ये इक़दाम लिया है, जिसका ये फाउंडेशन है 18 अप्रैल, 14 साल कंप्लीट हो चुके हैं और 15 साल की ये मुसलसल कोशिश और जदोजहद के साथ एक कामयाब पार्टी साबित हुई है। और आज इस मुनअकिद शुदा दिन पर इन्होंने तमाम कारकुनों ने मिलकर जो इक़दाम लिया है, मरीज़ों को फल देते हुए, उनकी हौसला अफजाई करते हुए, उनको हिम्मत दिलाते हुए और यहाँ के दीगर डॉक्टरों को और हॉस्पिटल के तमाम यहाँ पे काम करने वाले लोगों को जिस तरह से उन्होंने हिम्मत अफजाई दिलाई है, तो ये एक बहुत ही अच्छा काम किया है इन्होंने। तो अल्लाह ताला से दुआ है कि इनकी इस तरह से ये जो काम कर रहे हैं, तो अल्लाह इनकी इस पार्टी को बहुत ही ऊंचाई तक पहुंचाए और इन्हें कामयाबी अता फरमाए। बहुत बहुत शुक्रिया। अल्लाह।